ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಸೋನಮ್ಮ. ನಾನು ದೇವದುರ್ಗ ತಾಲೂಕು. ನನಗೆ ಪೈಲ್ಸು, ಫಿಶರ್ ಪೈಲ್ಸ್ ಆಗಿ ಫಿಶರ್ ಪ್ರಾಬ್ಲಮ್ ಆಗಿತ್ತು. ನಾನು ತುಂಬ ಮೆಡಿಸಿನ್ ತೊಗೊಂಡಿದ್ದೆ. 10 ವರ್ಷದಿಂದ ನನಗೆ ಈ ಪ್ರಾಬ್ಲಮ್ ಇತ್ತು. ಹೊಟ್ಟೆ ಸಾಫ್ ಆಗಲಿ ಅಂತೇಳಿ ದಿನ ಅದು ಇದು ಇವರು ಡಾಕ್ಟ್ರ್ ಹತ್ರ ತೊಗೊಂಡಿದ್ದೆ. ಲಾಸ್ಟಿಗೆ ನನಗೆ ಆಪ್ರೇಷನ್ ಮಾಡಬೇಕಂತಲೂ ಹೇಳಿದರು. ಆದರೂ ನನಗೆ ನಮ್ಮ ಫ್ಯಾಮಿಲಿ ಡಾಕ್ಟರ್ ಆದ್ರಂಥ ನಾಗೇಶ್ ಸರ್ ಅವರು ವಿಕ್ರಮ್ ಸರ್ ಅವರ ಅಡ್ರೆಸ್ ಒಂದು ಕೊಟ್ಟ ಮೇಲೆ ಸರಿಗೆ ಭೇಟಿ ಆದ್ವಿ. ಸರ್ ಒಂದು ಭೇಟಿ ಆದಮೇಲೆ ಸರ್ ಏನಂದರು, ನೋಡಿ, ಆಪ್ರೇಷನ್ದ ಅವಶ್ಯಕತೆ ಇಲ್ಲ ನಿಮಗೆ, ನಾ ಹೇಳಿದಂತಹ ಒಂದು ಪ್ಲ್ಯಾನನ್ನು ಹಾಕ್ಕೊಂಡ್ರೆ ನೀವು ಇದರಲ್ಲೇ ಆರಾಮಾಗ್ತೀರ ಅಂತ ಒಂದು ಸಜೆಷನ್ ಕೊಟ್ಟರು. ಇವರು ಹೇಳಿಕೊಟ್ಟಂಥ ಪ್ಲ್ಯಾನ್ ಏನು, ಯೋಗ, ವಾಕು ಮತ್ತು ರೂಟೀನಲ್ಲಿ ಊಟದಲ್ಲಿ ತರಕಾರಿ, ಸೊಪ್ಪು ತಗೊಂಡರೆ ನಿಮಗೆ ನೀರಿನ ಒಂದು ಕುಡಿಯುವುದು, ವಾರಕ್ಕೊಂದು ಮೂರ್ನಾಲ್ಕು ಸಲ ಹಸಿ ಸೊಪ್ಪನ್ನು ತಿನ್ನಬೇಕು ಮತ್ತು ವಾಕ್ ಮಾಡಬೇಕು ಮತ್ತು ದಿನ ಯೋಗವನ್ನು ಅಳವಡಿಸ್ಕೊಂಡರೆ ನಿಮ್ಗೆ ಒಂದು ಇದು ಪ್ರಾಬ್ಲಮ್ ಆಪ್ರೇಷನ್ ಮಾಡೋದ ಅವಶ್ಯಕತೆಯೇ ಇಲ್ಲ ಅಂತ ಹೇಳಿಕೊಟ್ರು. ಒಂದು ವರ್ಷ ಆದಮೇಲೆ ನಾನು ಒಂದು ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ಬಂದಮೇಲೆ ನನಗೆ ಇದು ಪ್ರಾಬ್ಲಮ್ಮು ತುಂಬ ಕಡಿಮೆ ಆಗಿದೆ. ನನ್ನ ಒಂದು ನಾನು ಸ್ವಲ್ಪನೂ ನಡಿಬೇಕಂದ್ರೆ ನನಗೊಂದು ವೀಕ್ನೆಸ್ಸು, ನಾನು ನೀರು ಕುಡಿಬೇಕಂದ್ರೆ ಸುಸ್ತು ಅನಿಸ್ತಿತ್ತು. ಈಗೇನೂ ಇಲ್ಲ, ನನಗೆ ತುಂಬ ಆರಾಮಿದ್ದೀನಿ. ಈಗ ಆಪ್ರೇಷನ್ದು ಅವಶ್ಯಕತೆ ಇಲ್ಲ ಅಂತಲೂ ಸರ್ ಹೇಳಿದ್ದಾರೆ. ಹೆಂಗಪ್ಪ ಅಂದರೆ ನಾನು ಯೋಗ ಮತ್ತು ತರಕಾರಿಯಲ್ಲಿ ಊಟ ಮಾಡೋದ್ರಲ್ಲಿ ನಾನು ಚೇಂಜ್ ಮಾಡ್ಕೊಂಡೀನಿ. ಇದರಿಂದ ನನಗೆ ತುಂಬ ಆರಾಮಿದೆ. ಇವಾಗಲೂ ಕೂಡ ಸರ್ ಅನ್ನಕತ್ತಾರೆ, ವಿಕ್ರಮ್ ಸರ್ ಅವರು, ಆಪ್ರೇಷನ್ದು ಅವಶ್ಯಕತೆಯೇ ಇಲ್ಲ, ನೀವು ಇದೇ ಡಯಟು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ನೀವು ಇದರಲ್ಲೇ ಆರಾಮಾಗ್ತೀರ ಅಂತ ಹೇಳಿದರು. ಅವರಿಗೆ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ ಇದಕ್ಕೆ ಅಳವಡಿಸ್ಕೊಂಡರೆ ನಿಮಗೂ ಕೂಡ ಆರಾಮಾಗ್ತೀರಂತ ನನ್ನೊಂದು ಒಪಿನಿಯನ್. ಧನ್ಯವಾದ.